ಸಂಘಟನೆಯನ್ನ ಬ್ಯಾನ್ ಮಾಡೋದಲ್ಲ ಸ್ವಾಮಿ, ಈ ರೀತಿಯಾಗಿ ಇನ್ನೊಬ್ಬರನ್ನ ಬೆಳೆಸ್ತಕ್ಕಂಥದ್ದಾಗಬೇಕು. ಸಂಘ ಗಾಂಧಿ ತತ್ವಗಳನ್ನ ಬೆಳೆಸಿ ಸಂಘ ವಿರೋಧ ಮಾಡಿ. ಯಾಕೆ ವಿರೋಧ ಮಾಡ್ತಾರೆ? ಯಾರು ಸಂಘಕ್ಕೆ ಹೋಗ್ಬಾರ್ದು ಅಂತ ಯಾರು ಹೇಳ್ತಾರೆ ಅಂದ್ರೆ, ನಿಮಗೊಂದು ನಾನು ಒಂದು ಚಾಲೆಂಜ್ ಏನಂದ್ರೆ, ಗಾಂಧಿ ತತ್ವಗಳನ್ನ ನೀವು ಅನುಸರಿಸಿ. ನಿಮಗೆ ಪ್ರಿಯಾಂಕ ಖರ್ಗೆ ಅವರೇ ಅದು ಆಗ್ಬೋದು, ಈ ರಾಷ್ಟ್ರದ ರಾಹುಲ್ ಗಾಂಧಿ ಅವರೇ ಆಗ್ಬೋದು. ಸಂಘ ಯಾರು ಹೇಳ್ತಾ ಇದ್ದಾರೆ ಇವತ್ತು? ಪ್ರಧಾನ ಮಂತ್ರಿ ನಾನು ಸ್ವಯಂ ಸೇವಕ, ನನಗೂ ಕೂಡ ತುಂಬಾ ಆತ್ಮೀಯರಾದ ಮುಸ್ಲ್ಮಾನ್ ಬಂಧುಗಳಿದ್ದಾರೆ. ಯೋಗಾಸನ, ಯೋಗ ಶರೀರವನ್ನ ನೀಟಾಗಿ ಇಟ್ಕೊಳ್ಳೋದು ಕೂಡ ಒಂದನ್ನ ಹೇಳ್ಕೊಡೋದನ್ನ ಅದು ತಪ್ಪು ಅನ್ನೋದಾದ್ರೆ, ನಾವೊಂದ್ಸತಿ ಧನ್ಯವಾದ ಹೇಳ್ಬೇಕಾಗಿರೋದು ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ್ ಖರ್ಗೆ ಅವ್ರಿಗೆ. ಯಾವಾಗ ಈ ಸಂಘವನ್ನ ವಿರೋಧ ಮಾಡಿದ್ರು ಆವಾಗ ಸಂಘದ ವೇಗ ದುಪ್ಪಟ್ಟಾಗ್ತಾ ಹೋಗ್ತದೆ. ನನ್ನ ಹೆಸರು ವಿಶ್ವನಾಥ, ಮೂಲತಃ ಹೊಸಹಳ್ಳಿ ಗ್ರಾಮ, ತಿಪಟೂರು ತಾಲೂಕು, ಕೃಷಿಕ ಮತ್ತು ಸಂಘದ ಒಬ್ಬ ಅಭಿಮಾನಿ, ಜವಾಬ್ದಾರಿಯ ಸ್ವಯಂ ಸೇವಕ. ನಾನಿಲ್ಲಿ ಮಾತಾಡ್ತಾ ಇರೋದು RSSನ ಒಬ್ಬ ಸ್ವಯಂ ಸೇವಕನಾಗಿ, ಆದ್ರೆ RSSನ ವಕ್ತಾರರಾಗಲ್ಲ. ತುಂಬಾ ತಿಳಿದಿದೆ ಅಂತ ಇಲ್ಲ, ಆದ್ರೆ ನನ್ಗೆ RSS ಮೇಲಿರ್ತಕ್ಕಂಥ ಅಭಿಮಾನದ ಮಾತುಗಳನ್ನ ಮಾತ್ರ ಹೇಳ್ತಾ ಇರೋದು ಅನ್ನೋದು ತಮ್ಮ ಗಮನಕ್ಕಿರ್ಲಿ ಅನ್ನೋದು ನನ್ನ ಪ್ರಸಕ್ತವಾಗಿ ನಾನು 23 ವರ್ಷಗಳಿಂದ ಸಂಘದ ಸಂಪರ್ಕದಲ್ಲಿದ್ದೇನೆ. ಇದ್ರ ಬಗ್ಗೆ ಕೆಲ ಅನುಭವಗಳನ್ನ, ಮಾಹಿತಿಗಳನ್ನ ಹಂಚ್ಕೊಳ್ಬೇಕು ಅನ್ನೋ ಒಂದು ವಿಷಯವಾಗಿ ನಾನು ಮಾತಾಡ್ಬೇಕು ಅಂತ ನಿಮ್ಮೊಟ್ಟಿಗಿದ್ದೆ. ಎಲ್ಲ ನಾಗರಿಕ ಬಂಧುಗಳೇ, ಇವತ್ತಿನ ಪ್ರಸಕ್ತ ವರ್ತಮಾನದಲ್ಲಿ ತುಂಬಾ ಚರ್ಚೆ ಆಗ್ತಾ ಇರೋದ ವಿಷಯ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾಕೆಂದ್ರೆ 100 ವರ್ಷ ತುಂಬಿದೆ. ಇದರ ಶತಾಬ್ದಿ ಅಂಗವಾಗಿ ದೇಶದ ಎಲ್ಲ ಕಡೆ ಕಾರ್ಯಕ್ರಮಗಳು ನಡೀತಾ ಇದೆ. ಆದ್ರೆ ವಿರೋಧಿಗಳ ಯಾವಾಗ ಈ ಸಂಘವನ್ನ ವಿರೋಧ ಮಾಡಿದ್ರು ಅವಾಗ ಸಂಘದ ವೇಗ ದುಪ್ಪಟ್ಟಾಗ್ತಾ ಹೋಗ್ತದೆ. ಹಾಗಾಗಿ ನಾವೊಂದ್ಸತಿ ಧನ್ಯವಾದ ಹೇಳ್ಬೇಕಾಗಿರೋದು ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ್ ಖರ್ಗೆ ಅವ್ರಿಗೆ. ಯಾಕೆಂದ್ರೆ ಈಗ ನಾನು ಮೂಲತಃ ನನ್ನ ಅನುಭವಗಳನ್ನ ಹೇಳ್ಬೇಕು ಅಂದ್ರೆ ನನಗೆ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇಲ್ಲ. ಅಂದ್ರೆ ಸಂಘ ಪರಿಚಯ ಆದ ದಿನದಿಂದ 23 ವರ್ಷದವರೆಗೆ ನನಗೆ ಯಾವುದೇ ರೀತಿಯಾದ ಸಂಘದಿಂದ ಕಹಿ ಅನುಭವಗಳಾಗಿಲ್ಲ. ಯಾಕೆಂದ್ರೆ ನಾನು SLC ನಂತರ ಸಂಘ ಪರಿಚಯ ಬರುತ್ತೆ. ಬಂದಾದ್ಮೇಲೆ ನನ್ನನ್ನ ಭೌತಿಕವಾಗಿ ಮತ್ತು ನನ್ನ ಸದೃಢ ಶರೀರ, ಬಟ್ ನನ್ನ ಶಾರೀರಿಕವಾಗಿ, ಬೌದ್ಧಿಕವಾಗಿ ಮತ್ತು ಈ ಪ್ರಪಂಚದ ಎಲ್ಲ ವಿಷಯಗಳ ಬಗ್ಗೆ ನನ್ನ ಗಮನ ಹರಿಯಿತು. ಆವಾಗ್ಲಿಂದ ನನ್ನ ಈ ಸಂಘದ ಹುಡುಕಾಟ, ಸಂಘ ಏನ್ ಮಾಡುತ್ತೆ ಇದ್ರ ಬಗ್ಗೆ ನನ್ನ ಗಮನ ಹರಿಸ್ತೇನೆ. ನಾನೊಬ್ಬ ಹಿಂದುಳಿದ ಜಾತಿ ಅನ್ನುವಂತೂ ಹೇಳಿದಾರೆ ಅಷ್ಟೇ. ಯಾಕೆಂದ್ರೆ ನನ್ನ ಮನಸ್ಸಿನ ಒಂದು ಇದ್ರಲ್ಲಿ ನನ್ಗೆ ಯಾವುದೇ ಜಾತಿ ಇಲ್ಲ. ಸಂಘವನ್ನ ವಿರೋಧ ಮಾಡೋರು ಯಾಕೆ ವಿರೋಧ ಮಾಡ್ತಾರೆ? ಯಾರು ಸಂಘಕ್ಕೆ ಹೋಗ್ಬಾರ್ದು ಅಂತ ಯಾರು ಹೇಳ್ತಾರೆ ಅಂದ್ರೆ, ಹೇಳ್ಬೇಕಾದ ಮೂಲಭೂತ ಹಕ್ಕಿರೋದು ಅವ್ರ ಮನೆಯವರಿಗೆ. ಯಾಕೆಂದ್ರೆ ನನಗ್ ಜನ್ಮ ಕೊಟ್ಟಂತ ನನ್ನ ತಂದೆ ತಾಯಿಗಳಿಗೆ ಏನ್ ಹಕ್ಕಿರುತ್ತೆ ಅಂದ್ರೆ, ನೀನು ಸಂಘ RSS ಸೇರ್ಕೋಬೇಡ ಅಂತ.
ಯಾವುದೇ ಸಂಘದ ಮನೆಗಳಲ್ಲಿ ಯಾರೂ ಕೂಡ ಹೋಗ್ಬೇಡ ಅಂತ ಹೇಳಿರೋಂಥ ಉದಾಹರಣೆಗಳು ನನ್ಗಂತೂ ಕಾಣಿಸಲ್ಲ. ಯಾಕೆಂದ್ರೆ ನಮ್ಮಮ್ಮ ಒಬ್ರು ವಿದ್ಯಾವಂತೆ ಅಲ್ದವ್ರು, ಅನಕ್ಷರಸ್ಥರು. ಆದ್ರೂ ಕೂಡ ಸಂಘದ ಹಿರಿಯರ ಮನೆಗೆ ಬಂದ್ರೆ ಅವ್ರು ನಡ್ಕೊಳೋ ರೀತಿ ಅದನ್ನೆಲ್ಲ ನೋಡಿ ತುಂಬಾನೇ ನನ್ನಲ್ಲಿ ಕೂಡ ಆದಂತಹ ಬದಲಾವಣೆಗಳನ್ನ ನೋಡಿ ಅವ್ರಿಗೆ ತುಂಬಾ ಗೌರವ ಸಂಘದ. ಹಾಗೆ ಕೂಡ ಎಲ್ಲರನ್ನ ಪರಿವರ್ತನೆಯನ್ನ ಮಾಡ್ಲಿಕ್ಕಿರತಕ್ಕಂಥದ್ದು ಒಂದು ಶಕ್ತಿ ಸಂಘ. ಇದ್ರ ಬಗ್ಗೆ ಸುಮಾರು ನಾವು ನೋಡಿದ್ದೇವೆ. ಯಾಕೆಂದ್ರೆ ಯಾರನ್ನ ಗುರು ಹಿರಿಯರನ್ನ ಮಾತಾಡಿಸ್ಬೇಕು ಅನ್ನೋದನ್ನ ಒಂದು ರೀತಿಯಲ್ಲಿ ನನ್ಗೆ ಹೇಳಲ್ಲ ಅವರು, ಬಟ್ ನನ್ನನ್ನೇ ಮಾತಾಡಿಸ್ತಾ ನನ್ನನ್ನು ಬದಲಾಯಿಸ್ತಾರೆ. ಈ ರೀತಿಯ ಬದಲಾವಣೆಗಳು ಸಂಘದಲ್ಲಿ ನಡೀತವೆ. ಹಂಗಾಗಿ ಯಾರೇ ಒಬ್ಬ ಮಗ ಸಂಘಕ್ಕೋಗಿ ದುಶ್ಚಟಗಳನ್ನು ಕಲ್ತಾ, ಇಲ್ಲ ಬೇರೆ ಏನೋ ಯಾರಿಗೋ ಗೌರವ ಕೊಡ್ತಾ ಇಲ್ಲ, ಬೇರೆಯವ್ರ ಬಗ್ಗೆ ಇದನ್ ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಅದ್ರ ಬಗ್ಗೆ ಅದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಯಾರೂ ಕೂಡ ಆ ತರ ಇಲ್ದಿದ್ರಿಂದಲೇ ಇವತ್ತು ಈ ಸಂಘ ಈ ಮಟ್ಟಕ್ಕೆ ಬೆಳೆದ್ ನಿಂತಿದೆ. ಯಾಕೆಂದ್ರೆ ಯಾವುದೇ ಒಬ್ಬ ಹುಡುಗ ಕಲ್ಲಿನಂತೆ ಹೋದವನು ಶಿಲೆಯಾಗಿ ಆಚೆ ಬರ್ತಾನೆ. ಯಾಕೆಂದ್ರೆ ಇದ್ರ ಬಗ್ಗೆ ನೀವು ಗಮನಿಸ್ಬೋದು. ಸಂಘ ಯಾರು ಹೇಳ್ತಾ ಇದ್ದಾರೆ ಇವತ್ತು? ಪ್ರಧಾನ ಮಂತ್ರಿ ನಾನು ಸ್ವಯಂ ಸೇವಕ, ಈ ದೇಶದ ರಾಷ್ಟ್ರಪತಿಗಳು ಹೇಳ್ತಾರೆ ನಾನು ಈ ಸಂಘದ ಸ್ವಯಂ ಸೇವಕ. ಹಾಗಾಗಿ ಕೆಲವೊಂದ್ ಜನ ಹೇಳ್ತಾರೆ ಜಾತಿ ಬಗ್ಗೆ ವಿಶ್ಲೇಷಣೆ ಮಾಡಿ ಮುಂದುವರೆದ ಜಾತಿಗಳು ಇಲ್ಲಿ ಜಾಸ್ತಿ ವೈಭವ ಆಗ್ತವೆ ಅಂತ. ಆದ್ರೆ ನಾನು ಒಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರೋದ್ರಿಂದ ನಾನು ಈ ಬಗ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಸಂಘದ ಯಾವುದೇ ಹಿರಿಯರು ಕೂಡ ನನ್ನ ಜಾತಿ ಗುರುಸ್ತಿಲ್ಲ, ನನಗೂ ಅನ್ನಿಸ್ತಿಲ್ಲ, ನನಗೂ ಅವ್ರು ಯಾವ ಜಾತಿ ಅಂತ ನೋಡ್ಬೇಕು ಅಂತ ಅನ್ನಿಸ್ಲಿಲ್ಲ. ಆ ಸಂಸ್ಕಾರ ನಮ್ಮ ಮನೇಲಿ ಬೆಳೀತು. ಈ ಸಂಘದ ಮನೆ ನನ್ಗನ್ಸುತ್ತೆ ನಮ್ಮ ಮನೆಯಿಂದಲೇ ಸ್ಟಾರ್ಟ್ ಆದಂತಹ ಉದಾಹರಣೆ ಏನಂದ್ರೆ, ನಮ್ಮಲ್ಲಿ ಯಾರು ಬೇಕಾದ್ರೂ ಮುಕ್ತವಾಗಿ ನಮ್ಮ ಮನೆಗೆ ಬರ್ಬೋದು. ನಾನು ಕೂಡ ಯಾರ ಮನೆಗ್ ಬೇಕಾದ್ರೂ ಮುಕ್ತವಾಗಿ ಹೋಗಿ ಅವ್ರ ಮನೇಲಿ ಊಟ ಮಾಡ್ತಕ್ಕಂಥದ್ದನ್ನ, ಇಲ್ಲ ನಮ್ಮನೆಗ್ ಕರೆದು ಊಟ ಹಾಕ್ಸ್ತಕ್ಕಂಥದ್ದನ್ನ ನಾನು ಕಲ್ತಿದ್ದೇನೆ. ಯಾಕೆಂದ್ರೆ ಹೇಳ್ಬೋದು ಬೇರೆಯವರೆಲ್ಲ ಸಹ ಪಂಕ್ತಿ ಭೋಜನ ಇದ್ರ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡ್ತಾರೆ. ನಾನ್ ಕಲ್ತಿದ್ದಿಲ್ಲ ಇದನ್ನೆಲ್ಲ, ಸಂಘನೇ ನನಗೆ ಇದಕ್ಕೆ ಪ್ರೇರೇಪಣೆ ಆಯ್ತು. ಕೆಲವೊಂದ್ ಜನ ಗೊತ್ತು, ಎಲ್ಲ ಸಂಘಟನೆ ಅಂದ್ಮೇಲೆ ಬರ್ತಾ ಇರ್ತಾರೆ. ಅದ್ರಲ್ಲೂ ಯಾರೋ ಒಬ್ಬ ನಾನು ಉಪಯೋಗಿಸ್ಕೊಳಕ್ಕೆ, ಸಂಘ ಉಪಯೋಗಿಸ್ಕೊಳಕ್ ಬರ್ತಾರೆ. ಆದ್ರೆ ಸಾಮರ್ಥ್ಯ ಏನಿದೆ ಅದನ್ನ ನೋಡಿ ಆ ಜವಾಬ್ದಾರಿಯನ್ನ ಕೊಡ್ತಕ್ಕಂಥದ್ದು ಸಂಘ. ಯಾರೋ ಒಬ್ಬ ಕಟುವಾಗಿ ಮಾತಾಡೋನು ಇದ್ರೆ ಅದ್ರ ಸಂಘ ಅವನ್ನೇನು ತ್ಯಜಿಸಲ್ಲ, ಅವನ್ಗೆ ಪರಿವರ್ತನೆ ಮಾಡಿ ಅವನ್ನ ಸಂಘದಲ್ಲೇ ಇಟ್ಕೋಬೇಕು ಅನ್ನೋ ಪ್ರಯತ್ನ ಮಾಡುತ್ತೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಮೂರ್ ಮೂರ್ ತಲೆಮಾರುಗಳಿಂದ ಸಂಘದ ಸ್ವಯಂ ಸೇವಕರಿದ್ದಾರೆ. ಸಂಘ ಸ್ವಯಂ ಸೇವಕರು ಮಗ ಯಾಕೆ ಆಗ್ಬೇಕಿತ್ತು ಅಪ್ಪ ಆಗಿದ್ರೆ? ಯಾಕೆ ಅಂದ್ರೆ ಅಪ್ಪ ಆಗಿದ್ದಾರೆ ಅಂತ ಮಗ ಆಗ್ತಾ ಇಲ್ಲ ಯಾರು ಕೂಡ. ಈಗ ನಮ್ಮ ಒಂದು ಕುಟುಂಬದಲ್ಲೇ ನನ್ನ ತಮ್ಮ ಕೂಡ ಸ್ವಯಂ ಸೇವಕ, ಆದ್ರೆ ನಾನೆಂದು ಶಾಖೆ ಕರ್ಕೊಂಡು ಹೋಗಿಲ್ಲ ಅವನ್ನ. ಎಲ್ಲಿ ಯಾವಾಗ ಅಂದ್ರೆ ಅವನು ಉದ್ಯೋಗ ನಂತರ ಸಂಘದ ಸಂಪರ್ಕಕ್ಕೆ ಬರ್ತಾನೆ, ನನಗಿನ್ನ ದೊಡ್ಡ ಒಂದು ಶಾರೀರಿಕ ಪ್ರಮುಖ ಕೆಲಸ ಮಾಡ್ತಾನೆ. ನಾನ್ ಎಲ್ಲೂ ಕೂಡ ನಮ್ಮ ಮನೆಯವ್ರಿಗೆ ಯಾರಿಗಾರಾಗ್ಲಿ ಸಂಘಕ್ಕೆ ಹೋಗ್ರಿ, ಶಾಖೆಗೆ ಹೋಗ್ರಿ ಅಂತ ಹೇಳಿಲ್ಲ. ಆದ್ರೆ ನನ್ನನ್ನ ನೋಡಿ ನನ್ನ ತಮ್ಮರು ಶಾಖೆಗೆ ಬರ್ತಾರೆ, ಸಂಘದ ಸಂಪರ್ಕಕ್ಕೆ ಹೋಗ್ತಾರೆ. ಈ ತರ ಘಟನೆಗಳನ್ನ ನೆನಪಿಸ್ಕೊಳ್ಳೋದೇ ಒಂದು ಖುಷಿ ಆಗುತ್ತೆ. Hindi, ಇಂಗ್ಲಿಷು ಈ ತರ ಭಾಷೆಗಳನ್ನ ತರ್ಜುಮೆ ಮಾಡುವಷ್ಟು ಮಟ್ಟಕ್ಕೆ ನಾನು ಇವತ್ತು ಮಾತಾಡ್ತೀನಿ. ಸುಮಾರು 18-20 ರಾಜ್ಯಗಳನ್ನ ಸುತ್ತಿದ್ದೇನೆ. ಆದ್ರೆ ಇದಕ್ಕೆಲ್ಲ ಯಾರು ಕಾರಣ ಆಯ್ತು? ನೋಡ್ಬೇಕು, ಹೋಗ್ಬೇಕು, ಈ ತರದ್ದೆಲ್ಲ ಬೆಳವಣಿಗೆಯ ಲಕ್ಷಣಗಳನ್ನ ಸಂಘ ಹೇಳ್ಕೊಡ್ತು. ಇಲ್ಲಿ ಯಾವತ್ತೂ ಕೂಡ ನನ್ನನ್ನ ಮಾಂಸಾಹಾರ ಮಾಡ್ಬೇಡ ಅಂತ ಹೇಳಿಲ್ಲ. ಯಾಕೆಂದ್ರೆ ಕೆಲವೊಂದು ನೋಡ್ಬೋದು ನೀವು ಯಾಕೆ ಮಾಡ್ತಾ ಇಲ್ಲ ಅಂತ, ಬಟ್ ಅವ್ರು ಹೇಳಿಲ್ಲ ನನ್ಗೆಲ್ಲೂ ಮಾಡಬೇಡ್ದು ಅಂತ. ಆದ್ರೆ ನಾನು ಅವರು ನನ್ನನ್ನು ವಿರೋಧನೂ ಕೂಡ ಮಾಡಿಲ್ಲ, ಅವರು ನನ್ಗೆ ಇದನ್ನು ಉತ್ತೇಜನನು ಕೊಟ್ಟಿಲ್ಲ. ನನ್ನ ಆಹಾರದ ಬಗ್ಗೆ ಇದುವರೆಗೂ 23 ವರ್ಷಗಳ ಇದ್ರ ಸುದೀರ್ಘ ಇದರಲ್ಲಿ ಪಯಣದಲ್ಲಿ ನನ್ನ ಬಗ್ಗೆ, ನನ್ನ ಆಹಾರದ ಬಗ್ಗೆ ಚರ್ಚೆ ಕೂಡ ಮಾಡಿಲ್ಲ. ಯಾಕೆಂದ್ರೆ ನಾನು ಊಟ ಮಾಡೋದನ್ನ ಅವ್ರು ಯಾವತ್ತೂ ನಿನ್ನ ಕೆಟ್ಟದು, ಇದು ಬೇಡ, ತಿರಸ್ಕರಿಸ್ಬೇಕು ಅಂತ ಹೇಳಿಲ್ಲ. ಆದ್ರೆ ಯಾರು ಇದನ್ನೆಲ್ಲ ಹೇಳ್ತಾ ಇದ್ದಾರೆ? ಸಂಘನ ಹತ್ರದಿಂದ ನೋಡ್ದಂಥವ್ರು. ಯಾಕೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೆ, ಯಾಕೆಂದ್ರೆ ತುಂಬಾ ನನ್ಗೆ ದುಃಖ ಅಂದ್ರೆ ಯಾರಿಗೆ ಯಾಕೆ ಹಿಂದುಳಿದವ್ರು ಯಾಕೆ ಉನ್ನತ ಹುದ್ದೆಲಿಲ್ಲ ಅಂತ. ಯಾರಿಗೆ ಸಮಯ ಮತ್ತು ಜ್ಞಾನ ಇವು ಎರಡನ್ನು ದಾನವಾಗಿ ಅಂದ್ರೆ ಕೊಡದೇ ಇದ್ದಂಥವ್ರು, ಸಂಘಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕರಿಗೆ ಉಚಿತವಾಗಿ ಸಮಯ ಮತ್ತು ಜ್ಞಾನವನ್ನ ಕೊಡದೇ ಇದ್ದಂಥವ್ರು ಯಾವುದೇ ಉನ್ನತ ಹುದ್ದೆಗೆ ಹೋಗಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಕೂಡ ಒಂದು ವರ್ಷ ವಿಸ್ತಾರಕ್ಕಾಗಿ ಕೆಲಸ ಮಾಡ್ದನು.
ಸಣ್ಣದಾಗಿ ಏನ್ ಹೇಳ್ಬೋದು, ಸಂಘ ಏನ್ ಮಾಡ್ತದೆ ಅಂತ?
ನನ್ನ ಲೆಕ್ಕಕ್ಕೆ ಹೇಳ್ಬೇಕು ಅಂದ್ರೆ ಜನ ಮಾತಾಡೋ ರೀತಿ ಅಂದ್ರೆ ಯಾರೋ ನಾಯಕರು ಅದನ್ನ ಬಿಂಬಿಸೋ ರೀತಿ ಅಷ್ಟೇನ್ ಸರಿ ಇಲ್ಲ ಅಂತ ಅನ್ಸುತ್ತೆ. ಸಂಘದ ಶಾಖೆ 1 ಗಂಟೆ ಇರುತ್ತೆ, 1 ಗಂಟೆಯಲ್ಲಿ ಸಮಯ ಸಾರಣಿ ಅಂತ ಇರುತ್ತೆ. ಯಾವುದು 10 ನಿಮಿಷದ ಮೇಲೆ ಯಾವುದೇ ಹೇಳ್ಕೊಡಲ್ಲ. ಅಲ್ಲಿ ಹೇಳ್ಕೊಡೋದು ಏನಂದ್ರೆ ನಿನ್ನ ಸಂಚಲನ ಮಾಡೋದನ್ನ ಹೇಳ್ಕೊಡ್ತಾರೆ. ಒಂದ್ 10 ನಿಮಿಷ ಆಟ ಇರುತ್ತೆ, 5 ನಿಮಿಷ ಅಮೃತ ವಚನ ಇರುತ್ತೆ, ಒಂದ್ ಕತೆ ಇರುತ್ತೆ, ಆಮೇಲೆ ಪ್ರಾರ್ಥನೆ ಇರುತ್ತೆ. ಇದನ್ನ ವಿರೋಧ, ಇದನ್ನ ಕೆಟ್ಟದು ಅನ್ನೋದಾದ್ರೆ ಇನ್ನೇನ್ ಮಾಡ್ಬೋದು? ಯೋಗಾಸನ, ಯೋಗ ಶರೀರವನ್ನ ನೀಟಾಗಿ ಇಟ್ಕೊಳ್ಳೋದು ಕೂಡ ಒಂದನ್ನ ಹೇಳ್ಕೊಡೋದನ್ನ ಅದು ತಪ್ಪು ಅನ್ನೋದಾದ್ರೆ ಇನ್ನೇನ್ ಹೇಳ್ಕೊಡ್ಬೋದು? ಅಲ್ಲಿ ಯಾರನ್ನು ಹೇಳಲ್ಲ. ಅದು ಇದುವರೆಗೂ ನಮ್ಗೆ ಯಾವ್ದೋ ನನ್ನ 23 ವರ್ಷಗಳಲ್ಲಿ ನನ್ನ ಮೇಲೆ ಯಾವುದೇ ಗುರುತರವಾದ ಕೇಸ್ಗಳಿಲ್ಲ, ನಾನ್ ಮಾಡ್ಬೋದಾಯ್ತು. ಆದ್ರೆ ನನ್ಗೆ ಯಾರು ಸಂಘದವ್ರು ಹೇಳಿಲ್ಲ ನೀನ್ ಯಾರಿಗೂ ಹೊಡಿ ಅಂತ. ನನಗೂ ಕೂಡ ತುಂಬಾ ಆತ್ಮೀಯರಾದ ಮುಸ್ಲ್ಮಾನ್ ಬಂಧುಗಳಿದ್ದಾರೆ, ಆದ್ರೆ ನಾನು ಅವ್ರ ಬಗ್ಗೆ ದ್ವೇಷ ಏನ್ ಸಾಧಿಸಲ್ಲ. ಆದ್ರೆ ಹೇಳೋದು ಒಂದೇ ಮಾತು, ಹಿಂದೂಗಳ ಸಂಘಟನೆ ಆಗ್ಬೇಕು ಅನ್ನೋ ಒಂದು ಭಾಷೆಯನ್ನ ಉಪಯೋಗಿಸ್ತಾರೆ ಹೊರತು ಯಾರು ಮುಸಲ್ಮಾನರ ವಿರುದ್ಧ ಏನೋ ಪಿತೂರಿ ಮಾಡ್ಬೇಕು, ಬೇರೆ ಏನೋ ಗಲಭೆ ಮಾಡ್ಬೇಕು ಅಂತ ನನ್ಗಾರು ಈ ಹಿರಿಯರು ಇಷ್ಟು ವರ್ಷಗಳಲ್ಲಿ ಯಾರು ಹೇಳಿದ್ದಿಲ್ಲ ಅಂತ ನನ್ನ ಭಾವನೆ. ಇವತ್ತು ಒಂದು ಅಭಿಯಾನ ಸ್ಟಾರ್ಟ್ ಆಗಿದೆ, ಎಲ್ಲ ನಾಯಕರ ಮಕ್ಕಳು ಗಣವೇಶ ಹಾಕೊಂಬತ್ತಾ ಇದ್ದಾರೆ. ಸಂಘ ನಮ್ ದೇಶದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇಲ್ಲ, ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಹಿಂದೂಗಳು ಇದಾರೆ ಅವ್ರ ಮಧ್ಯೆ ಕೂಡ ಕೆಲಸ ಮಾಡ್ತಾ ಇದೆ. ಲೀಡರ್ಶಿಪ್ ಅನ್ನ, ನಾಯಕರನ್ನ ಹುಟ್ಟಾಕೋ ಒಂದು ಕಾರ್ಖಾನೆ ಅಂತ ಅನ್ಸುತ್ತೆ. ಒಳ್ಳೆ ನಾಯಕರುಗಳು, ತುಂಬಾ ನಾಯಕರು ಯಾರು ಬಂದಿದ್ದಾರೆ ಎಲ್ಲರೂ ಕೂಡ ಈಗ ನೀವು ಅನ್ಬೋದು ಯಾರಿಗೋ ಅವ್ರ ಮಕ್ಕಳು ಆಗ್ತಾ ಇಲ್ಲ ಅಂತ ಅನ್ನೋದಾದ್ರೆ ಅದಕ್ಕೆ ಹೇಳ್ಬೇಕಾದ್ರೆ ನಾವು ಧನ್ಯವಾದ ಹೇಳ್ಬೇಕು ತುಂಬಾ ಇದಕ್ಕೆ. ಈಗ ಅದೊಂದು ಟ್ರೆಂಡ್ ಆಗಿದೆ. ಏನಂದ್ರೆ ಅವರು ಕೂಡ ಎಲ್ಲರೂ, ಎಲ್ಲ ನಾಯಕರ ಮಕ್ಕಳು ಕೂಡ ಗಣವೇಶ ಹಾಕೊಂಡು ಬೀದಿಲಿ ನಿಂತ್ಕೊಳ್ಳೋವಂತ ಪರಿಸ್ಥಿತಿ ಬಂದಿದೆ. ಈ ಪರಿಸ್ಥಿತಿ ಈ ತುಂಬಾ ಸಂತೋಷಕ ಒಳ್ಳೆಯ ಸಂಗತಿ ಆಗಿರೋದ್ರಿಂದ ಈ ತರದ್ದೆಲ್ಲ ಯಾರು ಸಂಘನ ವಿರೋಧ ಮಾಡ್ತಾ ಇದ್ದಾರೆ ಅವರು ಸಂಘನ ಜಾಸ್ತಿ ಬೆಳೆಸ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ಇಲ್ಲಿ ಹೇಳ್ಬೋದು, ಸಂಘ ಎಲ್ಲೂ ಯಾರಿಗೂ ಧಿಕ್ಕಾರ ಹೇಳಲ್ಲ, ಯಾರಿಗೂ ಜೈಕಾರನೂ ಹೇಳಲ್ಲ, ಧಿಕ್ಕಾರನೂ ಹೇಳಲ್ಲ. ಆದ್ರೆ ಸಂಘ ಯಾವ್ದಕ್ಕೂ ರಿಯಾಕ್ಷನ್ ಕೊಡಲ್ಲ. ಸುಮ್ನೆ ಪ್ರಚಾರದ ಹಂಬಲ ಇಲ್ಲ RSS. ಈ ಪ್ರಸಕ್ತ ವರ್ತಮಾನವನ್ನ ಬೆಳೆಸ್ಕೊಂಡು ಚಿತ್ತಾಪುರದಂತ ಇದ್ರಲ್ಲಿ ಲಕ್ಷಾಂತರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಬೋದು. ಆದ್ರೆ ಸಂಘಕ್ಕೆ ಅದೆಲ್ಲ ಅವಶ್ಯಕತೆ ಇಲ್ಲ. ಸಂಘ ಅಲ್ಲಿ ಇರೋ ಮತ್ತು ಕಾರ್ಯಕರ್ತರನ್ನ ಮಾತ್ರ ಗುರುತಿಸಿ ನೀವು ಸಂಘಟನೆ ಮಾಡ್ರಿ ಅನ್ನತ್ತೆ ಹೊರತು ಎಲ್ಲಿಂದಲೋ ಕರ್ಕೊಂಬಂದು ಸಂಘಟನೆಯಲ್ಲಿ ಯಾರಿಗೋ ಆಸೆ ಆಮಿಷ ಕೊಟ್ಟು ಅವ್ರನ್ನ ಕರ್ಕೊಂಬಂದು ಗಣವೇಶ ಹಾಕೋ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಗಣವೇಶ ಹಾಕ್ಬೇಕು ಅಂದ್ರೆ ಸುಮಾರು 1,500 ದುಡ್ಡು ಖರ್ಚಾಗುತ್ತೆ. ಈ ದುಡ್ಡನ್ನ ಯಾರೂ ಕೊಡಲ್ಲ. ಸ್ವಂತ ಹಣದಿಂದ, ಸ್ವಂತ ಶ್ರದ್ಧೆಯಿಂದ ಆ ಗಣವೇಶಗಳು ನೀವು ನೋಡಿರ್ಬೋದು, ಯಾರು ಗಣವೇಶಗಳನ್ನ ಸ್ವಯಂ ಸೇವಕ ಆಗಿರ್ತಾನೆ ಅವನು ಅದನ್ನ ಅಷ್ಟು ನೀಟಾಗಿ ಇಟ್ಕೊಂಡಿರ್ತಾನೆ. ಸಮವಸ್ತ್ರ ತರ ಯಾರು ನೀವು ನೋಡಿರ್ಬೋದು, ಯೋಧರ ತರ ಸಮವಸ್ತ್ರಗಳನ್ನ ಇಟ್ಕೊಳರ ಹತ್ರ ಒಳ್ಳೆ ಒಬ್ಬ ಸ್ವಯಂ ಸೇವಕ ಅದನ್ನ ಇಟ್ಕೊಂಡಿರ್ತಾನೆ. ಇದನ್ನ ನಾವು ಕಲೀಲೇಬೇಕು, ಈಗ ನೋಡ್ಲೇಬೇಕು. ನೋಡಿದ್ರೆ ಎಲ್ಲೂ ಯಾವ ಸಂಘಟನೆಯಲ್ಲೂ ಈ ತರ ನೀವು ಸಮವಸ್ತ್ರ ಹಾಕೊಂಡ್ ಬರ್ರಿ ಅಂದ್ರೆ ಎಲ್ಲೂ ಸಿಗಲ್ಲ. ಎಷ್ಟ್ ಕೊಡ್ತೀರಾ ಅಂತ ಕೇಳ್ತಾರೆ. ನಿಮಗೊಂದು ನಾನು ಒಂದು ಚಾಲೆಂಜ್ ಏನಂದ್ರೆ, ಗಾಂಧಿ ತತ್ವಗಳನ್ನ ನೀವು ಅನುಸರಿಸಿ. ನಿಮಗೆ ಪ್ರಿಯಾಂಕ ಖರ್ಗೆ ಅವರೇ ಆಗ್ಬೋದು, ಈ ರಾಷ್ಟ್ರದ ರಾಹುಲ್ ಗಾಂಧಿ ಅವರೇ ಆಗ್ಬೋದು, ಇಡೀ ಯಾರು ಎಲ್ಲಿ ನಿಮ್ಮ ಆಡಳಿತ ಇದೆ ಅಲ್ಲಿ ವ್ಯಸನ ಮುಕ್ತ ಭಾರತ ಮಾಡ್ಲಿಕ್ಕೆ ಆಗುತ್ತಾ ನಿಮ್ ಕೈಲಿ? ಮದ್ಯಪಾನವನ್ನ ಸದಾ ವಿರೋಧಿಸ್ಕೊಂಡು ಬಂದಿರತಕ್ಕಂತಹ ಗಾಂಧೀಜಿಯವರ ಒಂದೇ ಒಂದು ತತ್ವವನ್ನ ನೀವು ಜಾರಿಗೆ ತರಕಾಗುತ್ತಾ? ಅವ್ರು ಒಂದೇ ಒಂದು ಸ್ವದೇಶಿ ಉತ್ಪನ್ನಗಳನ್ನ ಉಪಯೋಗಿಸ್ತಾ ಇದ್ರು, ಅದನ್ನ ನೀವು ಜಾರಿಗೆ ತರಕಾಗುತ್ತಾ? ಸಂಘಟನೆಯನ್ನ ಬ್ಯಾನ್ ಮಾಡೋದಲ್ಲ ಸ್ವಾಮಿ, ಈ ರೀತಿಯಾಗಿ ಇನ್ನೊಬ್ಬರನ್ನ ಬೆಳೆಸ್ತಕ್ಕಂಥದ್ದಾಗಬೇಕು. ಸಂಘ ಗಾಂಧಿ ತತ್ವಗಳನ್ನ ಬೆಳೆಸಿ ಸಂಘ ವಿರೋಧ ಮಾಡಿ. ನಿಮ್ಮವು ಕೂಡ 10 ಬಾರು 15 ಬಾರು ಬಾರ್ ರೆಸ್ಟೋರೆಂಟ್ ಇಟ್ಕೊಂಡು ನೀವು ಗಾಂಧಿ ತತ್ವಗಳನ್ನ ಹೇಳ್ತೀರಾ. ಸಂಘದಲ್ಲಿ 1 ಗಂಟೆ ಶಾಖೆ ನಿರ್ವಹಿಸಕ್ಕಂಥವನು ಮುಖ್ಯ ಶಿಕ್ಷಕ. ಮುಖ್ಯ ಶಿಕ್ಷಕ ಶಾಖೆ ತಗೊಂಡ್ರೆ ಅಲ್ಲಿ RSS ನ ಸರಸಂಘ ಚಾಲಕರು ಬಂದ್ರು ಅವನ ಆಜ್ಞೆನ ಪರಿಪಾಲನೆ ಮಾಡ್ಬೇಕು. ಇದು ಸಂಘದಲ್ಲಿ ಇರ್ತಕ್ಕಂಥ ಶಿಕ್ಷಣ. ಅದೇ ಮುಂದೆ ಹೋಗ್ತಾ ಸಂಘದ ಏನು ಶಿಕ್ಷಣಗಳಿವೆ ಅಂತ ಅನ್ನೋದಾದ್ರೆ, ಸಂಘ 7 ದಿವಸದ ಪ್ರಾಥಮಿಕ ಶಿಕ್ಷಾ ವರ್ಗ ಮಾಡುತ್ತೆ. ಯಾರು 7 ದಿನ ಅಲ್ಲೇ ಇದ್ದು ಸಂಘದ ಶಿಕ್ಷಣ ಪಡಿಬೇಕು. ಅದಾದ ನಂತರ ಸುಮಾರು ಸಂಘದ ಸಂಪರ್ಕಕ್ಕೆ ಬಂದ್ಮೇಲೆ ಸಂಘದ ಜವಾಬ್ದಾರಿಗಳನ್ನು ಕೊಡುತ್ತೆ. ಕೊಟ್ಟಾದ ನಂತರ ಪ್ರಥಮ ಸಂಘ ಶಿಕ್ಷಾ ವರ್ಗ ಅಂತೇಳಿ 21 ದಿವಸಗಳ ಒಂದು ಶಿಕ್ಷಣ ಕೊಡುತ್ತೆ. ಅದಾದ ನಂತರ ದ್ವಿತೀಯ ಸಂಘ ಶಿಕ್ಷಾ ವರ್ಗ ಆಗುತ್ತೆ. ಅದು ಇಲ್ಲಿ ಪ್ರಾಂತಗಳಲ್ಲಿ Karnataka ಇಲ್ಲೇ ನಡೆಯುತ್ತೆ. ಮೂರನೇ ಸಂಘ ಶಿಕ್ಷಾ ವರ್ಗ ನಡೆಯೋದು ನಾಗ್ಪುರದಲ್ಲಿ. ಇಲ್ಲಿಗೆ ಹೋಗ್ಬೇಕು ಅಂದ್ರೆ ತುಂಬಾ ಜವಾಬ್ದಾರಿಗಳಿರ್ಬೇಕು. ಆದ್ರೆ ಸಂಘ ನಿರ್ಣಯ ಮಾಡದಂತವ್ರು, ಸಂಘಕ್ಕೋಸ್ಕರ ಏನಾದ್ರು ಕೆಲಸ ಮಾಡ್ತೀನಿ ಅಂತಂದವ್ರು ಮಾತ್ರ ಈ ಒಂದು ಶಿಕ್ಷಣವನ್ನು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಾ ಕಾರ್ಯಗಳಿಗಿನ್ನ ಸಂಘದಲ್ಲಿ ಪೂರ್ಣಾವಧಿ ಪ್ರಚಾರಕರು ಅಂದ್ರೆ ಪೂರ್ಣಾವಧಿ ಕಾರ್ಯಕರ್ತ, ಪೂರ್ಣಾವಧಿ ಅಂದ್ರೆ ಪ್ರಚಾರಕರಾಗೋದು ಒಂದು ಮಹತ್ತರವಾದ ಕೆಲಸ. ಅದು ಒಂದು ಪೂಜನೀಯ ಜಾಗ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ತುಂಬಾ ಜನ ಅವರನ್ನ ನೋಡ್ತಾ ಇರ್ತಾರೆ, ಅವ್ರನ್ನ ಅನುಕರಿಸ್ತಾ ಇರ್ತಾರೆ. ಹಾಗಾಗಿ ಪ್ರಚಾರಕರು ಅಂದ್ರೆ ಸಂಪೂರ್ಣವಾಗಿ ಮನೆಯನ್ನ ತೊರೆದು ಯಾವುದೇ ಸಂಬಳ ಇಲ್ದನೆ, ಯಾವುದೇ ಅಪೇಕ್ಷೆ ಇಲ್ದನೆ ಅವರು ಸಂಘ ಯಾವ ಜಾಗಕ್ಕೆ ಹೇಳುತ್ತೆ ಅಲ್ಲಿಗೆ ಹೋಗಿ ಸಂಘದ ಕೆಲಸಗಳನ್ನ ಮಾಡೋದೇ ಪ್ರಚಾರಕರ ಕೆಲಸ. ಈಗ ನೀವು ಅಂದ್ಕೊಂಡಿರ್ಬೋದು, ಇಲ್ಲಿ ನಮ್ಮಲ್ಲಿ ಕೂಡ ಅಸ್ಸಾಮಿಂದ ಇದ್ದಾರೆ, ನಾವು ಇಲ್ಲಿಂದ ಅಸ್ಸಾಂಗೆ ಹೋಗಿರೋ ಅಂತ ಪ್ರಚಾರಕರಿದ್ದಾರೆ. ತುಂಬಾ ಈ ತರ ತುಂಬಾ ದೂರ ದೂರ ಹೋಗಿ ಹಂಗಾಗಿನೇ ಸಂಘ ಬೆಳೆದಿತ್ತು. ಯಾಕೆ ಅಂದ್ರೆ ಇಲ್ಲಿ ಅಲ್ಲೇ ಇರೋರಿಲ್ಲ, ಅಲ್ಲಿ ಭಾಷೆ ಕಲೀಲೇಬೇಕು. ಭಾಷೆ ನಾವು ಗೊತ್ತಾಗ್ದಾನೆ ಕೂಡ ನಾವು ಭಾಷೆ ಕಲ್ತೇ ಬಿಡ್ತೀವಿ. ಸಂಘಟನೆ ಕೆಲಸ ಮಾಡ್ಬೇಕಾದ್ರೆ ಯಾವುದೇ ಭಾಷೆ ತಾರತಮ್ಯ ಇಲ್ಲ. ಇಲ್ಲಿ ಯಾರು ಭಾಷೆ ಕೇಳಲ್ಲ, ಗಡಿ ಕೇಳಲ್ಲ, ಯಾರು ಏನು ಕೇಳಲ್ಲ. ಯಾಕೆಂದ್ರೆ ನೀನು ಭಾಷೆನ ನಾವು ಅವ್ರಿಗೆ ಈಗ ಇಲ್ಲಿ ನನ್ನ ಸ್ನೇಹಿತರು ಕೂಡ ಇಲ್ಲಿ ಇದ್ದಾರೆ, ಜಿಲ್ಲಾ ಪ್ರಚಾರಕರಾಗಿದ್ರು ಅಜಯ್ ಭಟ್ ಅಂತ. ಅವ್ರು ಮೂಲತಃ ಉತ್ತರಾಖಂಡ್ ಅವರು. ಪ್ರಪ್ರಥಮವಾಗಿ ನನ್ನನ್ನು ನೋಡಿದಾಗ ಅವ್ರಿಗೆ ಕನ್ನಡ ನೋಡಿದ್ರೆ ಆಶ್ಚರ್ಯ, ಭಾಷೆ ನೋಡಿದ್ರೆ ಭಾಷೆ ಕೂಡ ಹಿಂಗಿರುತ್ತಾ ಅಂತ. ಆದ್ರೆ ನಾನು ಹೋದಾಗ ಅವ್ರ ಮನೆ ಅಲ್ಲೆಲ್ಲ ಓಡಾಡ್ಬೇಕಾರೆ ನನಗನ್ಸುತ್ತೆ ಗಡ್ವಾಲಿ ಅವ್ರು ಮಾತಾಡೋದು ಲೋಕಲ್ ಲ್ಯಾಂಗ್ವೇಜ್, ಅದನ್ನು ಕೂಡ ಹಿಂಗಿರುತ್ತಾ ಅಂತ ನಮ್ಗೆ ಅನ್ಸ್ತಾ ಇತ್ತು. ಅದನ್ನ ನಾವು ಅವರು ಎಷ್ಟು ಇದಾಗಿ ಕಲ್ತ್ರೋ, ಕನ್ನಡನ ಪ್ರೀತಿಯಿಂದ ಕಲ್ತ್ರು, ಕನ್ನಡದವರೇ ಆಗೋಗ್ಬಿಟ್ರು ಅವರು. ಆತರ ಈಗ ಏನಂದ್ರೆ ಇಲ್ಲಿ ಭಾಷೆ ಏನ್ ಭಾಷೆ, ಯಾವ್ದ್ ಭಾಷೆ ಗಾಡಿ, ಯಾವ್ದಕ್ಕೂ ಭಾಷೆ ಈ ಗಡಿನೇ ಇರಬಾರ್ದು ಅನ್ನೋದನ್ನ ಹೇಳ್ಕೊಟ್ಟಿದ್ದು ಸಂಘ.